ಹಾ ರೆಡಿ ಮೇಡಮ್. ಸರ್ ಲಾಸ್ಟ್ ಇಲ್ಲಿ ನೋಡಿ. ಹಾ ಸರ್ ಸರ್
ಕಣ್ಣಲ್ಲಿ ಸೂರ್ಯಕಾಂತಿ, ತುಟಿಯಲ್ಲಿ ಚೆಂಡುವಾದಿ, ಮೈಯೆಲ್ಲ ಕೆಂಡ ಸಂತೆ.
ಹಾ ರೆಡಿ ಸರ್. ಸರ್ ಬನ್ನಿ, ಹತ್ರ ಬನ್ನಿ ಸರ್. ಸರ್ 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 ಹಂಗೆ ಒಂಚೂರು ಸೈಡಿಂದ ಹಂಗೆ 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 ಹಾ ಹಂಗ ಸರ್ ಒಂದು ಫೋಟೋ ಇಲ್ಲಿ ನೋಡಿ ಸರ್. ಸರ್ ಸರ್ ಹಾ ಸರ್ ಇಲ್ಲಿ ನೋಡಿ ಸರ್.
ಸೊ ಎಲ್ಲರಿಗೂ ನಮಸ್ಕಾರ. ಈ ಒಂದು ಕಾರ್ಯಕ್ರಮನ ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿರ್ತಕ್ಕಂಥ ಧೀಮಂತ ನಾಯಕರಾದ ವಿಧಾನ ಪರಿಷತ್ ಸದಸ್ಯ, ಮಾಜಿ ಸದಸ್ಯರು, ಕವಿಗಳು, ಮತ್ತೆ ನಮ್ಮ ಜನಾಂಗದಲ್ಲಿ ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥ ಡಿ ಎಚ್ ವೀರಯ್ಯ ಸಾಹೇಬರು ಬಂದು, ಹಾಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸಹೃದಯ ಸಹೋದರರು, ಹೋರಾಟಗಾರರು, ಎಲ್ಲಿ ತಪ್ಪು ಮಾಡ್ತಾರೋ ಅಲ್ಲಿ ಶಿಕ್ಷೆ ಮಾಡುವಂತ ಗುಣಗಳನ್ನು ಹೊಂದ್ಕೊಂಡಿರ್ತಕ್ಕಂಥ ಗಣಸಿ ಸದಾನಂದ ಸ್ವಾಮಿರವರು, ಹೋರಾಟದ ಸಾಗರಕ್ಕೆ ಸಾವಿರಾರು ನದಿಗಳನ್ನಂಗೆ ಮುತ್ತುರಾಜರವರು, ಜೈ ಭೀಮ್ ಆನಂದ್, ನಮ್ಮ ಚಂದ್ರಣ್ಣ ಅವರು, ಮೇಡಮ್ ಅವರು, ಮುಬಾರಕ್ ಸರ್ ಬಹಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಸರ್. ಇಷ್ಟೆಲ್ಲ ಆಯೋಜನೆ ಮಾಡಿರೋದು ಚಂದ್ರು ಮತ್ತೆ ಮುಬಾರಕ್ ಮಾತ್ರ ಸರ್. ತುಂಬಾ ಖುಷಿ ಅನ್ಸುತ್ತೆ. ಜೋರಾದ ಚಪ್ಪಾಳೆ ಬರ್ಲಿ. ಅಷ್ಟೇನಾ ಚಪ್ಪಾಳೆ? ಅಷ್ಟೇನಾ? ಇನ್ನ ಜೋರಾಗಿ ಬರ್ಬೇಕು. ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರಿ ಚಂದ್ರು ಸರ್ ಮತ್ತೆ ಮುಬಾರಕ್ ಸರ್, ತುಂಬಾ ಧನ್ಯವಾದಗಳು ಸರ್. ಕಾರ್ಯಕ್ರಮದಲ್ಲಿ ಸಣ್ಣ ಪುಟ್ಟ ತೊಂದರೆ ಆಗದೆ ತೊಂದರೆ ಆಗಿದ್ರೆ ಕ್ಷಮೆ ಇರಲಿ ಸರ್. ಬಹಳ ಖುಷಿ ಕೊಟ್ಟಿದೆ ನಿಮ್ಮ ಒಂದು ಪ್ರಯತ್ನಕ್ಕೆ ನಮ್ಮೆಲ್ಲರ ಸಹಕಾರ ಸದಾ ಇರ್ತದೆ. ಒಳ್ಳೇದಾಗ್ಲಿ ಸರ್. ವಿಶೇಷವಾಗಿ ನಮ್ಮ ಬಹಳ ದೊಡ್ಡ ವ್ಯಕ್ತಿಗಳೆಲ್ಲ ಇಷ್ಟೊತ್ತವರೆಗೆ ಇದ್ದಾರೆ, ಧನ್ಯವಾದಗಳು ಸರ್.
ಮುಂದೆ ಮುಂದೆ ಬನ್ನಿ ಮೇಡಮ್ ಸ್ವಲ್ಪ. ಹಾ ಇಲ್ಲಿ ನೋಡಿ sir. Madam madam
Super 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 super.
ಹಾ
Chair ಮೇಲೆ ತಗೊಳ್ಳಿ ಸರ್.
ಹಾ
ಸರ್ ಸರ್ ನಮ್ಮ ವೀರೇಶ್ ಸರ್ ಹೋದ್ರ
ಹಾ ಹಾಕಿ ಹಾಕಿ ಸರ್. ಸರ್ ಹಾರ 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 ಇದಾಯ್ತು ನೋಡಿ ಮೇಡಮ್, ಹಾರ.
ಸರ್? ಇದೊಂದು ಹಾಡು ಕೇಳಿ ಸರ್. ಇವರು ಒಂದು ಸರ್ ಅಸ್ಲಾಮನ್ ಅವರು ಒಂದು ಹಾಡು ಹಾಡ್ತಾರೆ
ಹಾ ಸೂಪರ್ ಮೇಡಮ್. ಇಲ್ಲಿ ನೋಡಿ ಅಡ ಸರ್ ಒಂಚೂರು ಹಂಗೆ.
ಸರ್, ಒಂದು ಹಾಡು ಹಾಡ್ತಾರೆ ಅಂತ ಸರ್, ದಯವಿಟ್ಟು ಶಿವರಾಮಣ್ಣ.
ಎಸ್ ರೆಡಿ ಸರ್, ಇಲ್ಲಿ ನೋಡಿ.
ಅಯ್ಯೋ ಸರ್, ನಮ್ಮ ಸ್ನೇಹಿತರೊಬ್ರು ಬಿಟ್ಟಿದೀವಲ್ಲ ಸರ್.
ಸೂಪರ್ ಮೇಡಮ್.
ಸರ್
ಗಾಂಧೀಜಿ ಕಿ, ಬಾಬಾ ಸಾಹೇಬರಿಗೆ
ಸರ್, ಒಂದೇ ಒಂದು ಹಾಡಾಡ್ತಾರೆ ಅಂತ ಒಂಚೂರು ಕೇಳಿ ಸರ್. ಮುಸ್ಲಿಂ ಬಂದು ಬಹಳ
ಜೋರಾಗಿ ಜೈ ಅಂತ ಹೇಳಿ. ಇವತ್ತು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಂತಹ ದಿನ,
ಸರ್ ಇಲ್ಲಿ ನೋಡಿ ಸರ್. ಸರ್
ಖಂಡಿತ ಸರ್, ಇದೊಂದು ಹಾಡು ಕೇಳಿ ಸರ್. ಇವರು ಎಷ್ಟು ಚೆನ್ನಾಗಿ
ಹಾ ಸರ್, ಹಾರ ಒಂಚೂರು ಕೈ.
ಸರ್ ಕುತ್ಕೊಳ್ಳಿ ಸರ್, ಒಂದು ಎರಡು ನಿಮಿಷ.
ಹಾ ಸರ್, ಇಲ್ಲಿ ನೋಡಿ ಸರ್. ಮೇಡಮ್, ಒಂದು ದಾರ ಇದೆ, ದಾರ ಇದೆ ನೋಡಿ. ಹಾ ಹೌದು. ಎಸ್, ಇಲ್ಲಿ ನೋಡಿ ಬ್ರೋ, ರೆಡಿ ಸರ್. ಸರ್ ಇಲ್ಲಿ ಇಲ್ಲಿ ನೋಡಿ. ಹಾ ಚೂರು ಹಂಗೆ ನಿಲ್ಸಿ. ಹಾ ಹಾ ಸೂಪರ್ ಸರ್. ಸರ್ ಇಲ್ಲಿ ನೋಡಿ.
ಹಲೋ
ಪಾಪು
ಹಲೋ, ಒಂದು ಅರ್ಧ ಗಂಟೆ ಆಮೇಲೆ.
ಸರ್ ಲಾಸ್ಟ್ ಹಾಗೆ ಇಲ್ಲಿ ನೋಡಿ.
ಪಾಪ
ನಿಲ್ಸಿ ನಿಲ್ಸಿ.
ಇಲ್ಲೇ
Calm your mind with chakra-based meditation music. Saregama Carvaan Wellness.
Yes, ready sir. Sir sir ಇಲ್ಲಿ. ಹಾ ಸರ್, ಇದೊಂದು ಫೋಟೋ ಸರ್, ಇಲ್ಲಿ ನೋಡಿ. ಹಾ ಆಯ್ತು ಸರ್. ಸರ್ ಒಂದೇ ನಿಮಿಷ ಹಾಗೆ ರೀ. ಹಾ ಮೇಡಮ್, ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ, ಬೀಳ್ತೈತೆ ಎಲ್ಲ ಅವರು. ಇರ ಇರೋಣ ಇರೋಣ, ಯಾಕಣ ಯಾಕಣ ಆರಾಮಿಲ್ಲ ಅಣ್ಣ, ಇಲ್ಲಿ ನೋಡಿ. ಹಾ ಸರ್ ಸರ್ ಬೀಳ್ಸ್ಬಿಡ್ತಾರ.
ಕಾರ್ಯಕ್ರಮ ಸೂಪರ್ ಆಗಿದೆ.
ಸರ್.